ಅಂಜನೆ ನಮ್ಮ ಪೆರ್ಮೆದ ಮಾನ್ಯಂತಾಯರ ಚಿತ್ತನ ಶ್ರೀನಿವಾಸಣ್ಣೇರನ ವೇದಿಕೆಡು ಪೆರ್ಮೆಡು ಎದ್ಕೊಣುವ ಆರಿಗೆ ಬಾಬಣ್ಣೇರು ಆಸನದ ವ್ಯವಸ್ಥೆ ಮಾಡ್ತಿಕೊರಡು ಒಂದು ಕೆಂಡೊಂದುಳ್ಳು. ಅಂಜನೆ ಈ ನಾಡದ ಪೆರ್ಮೆದ ಯಕ್ಷಗಾನ ಕಲಾವಿದೆ ಐನಂಚಿತನ ಚಂದ್ರಣ್ಣೇಳು ಅರ್ಲ ಮಿತ್ತ ಚಾವಡಿದ ಎದುರುಕೊಳ್ಳೋಡು ಒಂದು ಕೆಂಡೊಡ್ದುಳ್ಳ. ಮಂತಿರ್ನ ಭಕ್ತಿ ಭಾವನತ ಜ್ಯೋತಿ ಪ್ರಜ್ವಲನೆ ಆವಡುದುಂಡು. ಭಕ್ತಿ ಸಾಂದ್ರವಾಯಿ ನಂಚಿನ ವಾತಾವರಣ ಈ ಕಂಡಡು ನಡೆದುಂಡು. ಕಂಡ ಪಣ್ಪಿನವು ನಮ್ಮ ಮಾಂತಿರಲ್ಲ ಉಣಸದ ಬಟ್ಟಲೆ ಐಕೆ ಪೂಜೆ ಮನ್ಪನವು, ಆರಾಧನೆ ಮನ್ಪನವು ನಮ್ಮ ಹಿಂದೂ ಸಂಸ್ಕೃತಿ ಉಜ್ವಲವಾಯಿ ನಂಚಿತನ ಸ್ಥಾನ ನಾವು ಪಡೆಯುವುದುಂಡು. ಈ ಕಂಡಗು ಹಣ್ಣುಕಾಯಿನ ಸಮರ್ಪಣೆ ಮಾಡ್ಪುಣ ಮುಖೇನ ವಾತ್ ಪೂಜೆ ಮಣ್ಪಗ. ಈ ಹಣ್ಣುಕಾಯಿನ ಸಮರ್ಪಣೆ ಮಾಡ್ಪಿರ ಶ್ರೀನಿವಾಸ ಭಟ್ ಎಂಬೆರಟ ಕೆಂಡೊಂದುಳ್ಳ. ಹಣ್ಣುಕಾಯಿ ಸಮರ್ಪಣೆಯ ಉಳಿದುಂಡು. ನಣದುಂಬುಗಾದೆ ಕಲ್ಪ ವೃಕ್ಷದ ಪೂನು ಅರಳಾದ ನಮ್ಮ ಭಕ್ತಿ ಭಾವನೆಯನ್ನು ಪ್ರಕಟ ಮಣ್ಪಗ. ಈ ಕಾರ್ಯಕ್ರಮನು ಚಂದ್ರಣ್ಣೆ ನೆರವೇರಿತು ಕೊಡು ಒಂದು ಕೆಂಡೊಂದುಳ್ಳ. ದುಂಬು ದೀನಂಚಿತ್ತನ ಕಲ್ಪ ವೃಕ್ಷದ ಪೂನು ಅರವ ಅರಳಾವಡು ಐತ್ತ ಮುಖೇನ ಬಾತೆ ನಮ್ಮನ ಮಾಂತ ಭಕ್ತಿ ಭಾವನೆ ಮೂಳ ಸಮರ್ಪಣೆ ಮಾಡುವಾಗ.
ಬಾರಿ ಒಂಜಿ ಪೊರ್ಲುದ ಸನ್ನಿವೇಶ, ಭಕ್ತಿ ಭಾವ ಪೂರ್ಣವಾಯಿನಂಚಿನ ಸನ್ನಿವೇಶ ಮುಳು ತೋಜಿತು ಬರ್ಬಂಡು. ನನ್ನ ದುಂಬಾದು ಪರಂದಿನ ಸಮರ್ಪಣೆ ಮಾಡ್ಕೊಡು. ಕದಲಿ ಪರಂದು ಈ ಕೃಷಿ ದೇವತೆಗೆ ಸಮರ್ಪಣೆಯಾವಣದುಂಡು. ಭೂತ ಪೂಜೆಲ ನಡತೆ ಬತ್ತುಂಡೆ. ನಣ ಬೇರೆ ಮೈತದೆ ನಮ್ಮ ಮಾಂತ ಭಕ್ತಿ ಭಾವನು ಸಮರ್ಪಣೆ ಮಣ್ಪುಗ. ಈ ಪೇರಿನ ಸೇರಿದ ಮಾಂತ ಬಿನ್ನೆಲ್ಲ ಇಂದಕ್ಕೆ ಸಮರ್ಪಣೆ ಮಣ್ಪುನ ಮುಖೇನವಾತ ಎಂಕಿಳ್ನ ಭಕ್ತಿ ಭಾವನೆಗಳಿನ ಸಮರ್ಪಣೆ ಮಣ್ಪುಗ. ಮಾಂತ ಸೇರ್ಲೆ ಮಾಂತೇರ್ನ ಕೈಟು ಪಣಿ ಪಣಿತು ಮೈಪೇರ ಕೊರ್ಲೆ. ಆದಾನಗ ನಮ್ಮ ಮಾಂತೇರ್ನ ಭಕ್ತಿ ಒಂಜಾತ ಈ ಮೂಳು ಸಮರ್ಪಣೆ ಆಪುಂಡು. ಈ ಕಂಡಗ ವಿಶೇಷವಾಗಿ ನಂಚಿನ ಒಂದು ಚೇತನ ತಿಕ್ಕೊಂಡು ಆ ಚೇತನವೇ ಇನಿ ಬಯ್ಯ ಮುಟ್ಟ ನಂಗೆ ತೀರ್ಥ ಕಾಪು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಗುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣೋಸ್ತುತೆ.
ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಸಾಂಬನ ಪ್ರೀತಿ ಪುತ್ರನೇ, ಶರಣು ಸಾಂಬನ ಪ್ರೀತಿ ಪುತ್ರ, ಶರಣು ಜನರಿಗೆ ಮಿತ್ರನೇ. ಆ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. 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 ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ. ಏಕದಂತನೇ ಲೋಕಖ್ಯಾತನೇ ಏಕವಾಕ್ಯ ಪ್ರವೀಣನೇ. ಏಕವಿಂಶತಿ ಪತ್ರ ಪೂಜಿತ ಅನೇಕ ವಿಘ್ನನಾಶಕ. ಏಕವಿಂಶತಿ ಪತ್ರ ಪೂಜಿತ ಅನೇಕ ವಿಘ್ನನಾಶಕ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ನಮಃ. ಓಂ ಗಂ ಗಣಪತಯೇ ನಮಃ. ಮೂಷಿಕಾಸನ ಶೇಷ ಶೇಷ ವಿಘ್ನ ವಿನಾಯಕ. ಮೂಷಿಕಾಸನ ಶೇಷಭೂಷಣ ಶೇಷ ವಿಘ್ನ ವಿನಾಯಕ. ದಾಸ ಪುರಂದರ ವಿಠ್ಠಲೇಶನ ಈಶ ಗುಣಗಳ ಪೊಗಳುವೆ. ದಾಸ ಪುರಂದರ ವಿಠ್ಠಲೇಶನ ಈಶ ಗುಣಗಳ ಪೊಗಳುವೆ. ಆ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಅಂಬನ ಪ್ರೀತಿ ಪುತ್ರನೇ, ಶರಣು ಅಂಬನ ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ. ಆ ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಶರಣು ಬೆನಕನೇ ಕನಕ ರೂಪನೇ ಕಾಮಿನಿ ಸಂಗದೂರನೇ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತ ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ರಾಮ. ಅನಾಥ ರಕ್ಷಕ ರಾಮ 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 ಆಪದ್ಬಾಂಧವ ರಾಮ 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 ಅನಾಥ ರಕ್ಷಕ ರಾಮ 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 ಆಪದ್ಬಾಂಧವ ರಾಮ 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 ಮೈಥಿಲಿ ನಂದನ ರಾಮ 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 ಮಾರುತಿ ವಂದಿತ ರಾಮ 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 ಮೈಥಿಲಿ ನಂದನ ರಾಮ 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 ಮಾರುತಿ ವಂದಿತ ರಾಮ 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 ಜಯ ರಾಮ ರಾಮ ರಾಮ.
ಎಸ್ ವಿ ಭಟ್ರು ಇನಿದ ಪೂರ ದಿನ ಎನ್ನ ಕಂಡ ನಿಕ್ಲಿಕ್ಕಿಂದ ಪಂಡದು ಬಾರಿ ಮಲ್ಲ ಔದಾರ್ಯಡು ನಂಗೆ ಕೋರ್ತೇರು. ಆರಿಗಿಲ ಶಾಲದ ಮಾನಾದಿಗಿನ ಮಾಡ್ಪಡು ಅವು ವಿಘ್ನೇಶ್ವರ ಮಾಸ್ಟರ್ ಮಾಡ್ತಂಡ ಬಾರಿ ಚಂದ ಅಂದ್ ಆರಡ ಕೆಂಡೋಣ್ವ. ಶ್ರೀಯುತ ವಿಷ್ಣು ಭಟ್ರು ಕುವೆತ್ತೋಡಿ ಲೇಸಿಡು ಓಲಗಾತಿರಿ. ಒಂಜಿ ಕಾಲದ ಬಾರಿ ಮಲ್ಲ ಕೃಷಿಕರಾರು ಆರು ಮೂಳು ಒತ್ತು ಸೇರ್ನೆ ಎಂಗಳಿಗೆ ಬಾರಿ ಸಂತೋಷನೆ ಉಂಡು ಮಾಡ್ತದೆ. ಆರಿಗೆ ಶಾಲೆದ ಮಾನಾದಿಗೆನು ಹಿರಿಯರಾಯನಂಚಿನ ಸುಬ್ರಹ್ಮಣ್ಯ ಮಾಸ್ಟರ್ ಮಂತುಕೊರಡು ಪಂಡದ ಆರ್ಡ ಕೇಂಡೋಣ್ವೆ. ಹಿರಿಯರಾಯನಂಚಿತನ ವಿಷ್ಣು ಭಟ್ರಿಗೆ ಶಾಲೆದ ಮಾನಾದಿಗೆ ಆವಣದುಂಡು. ಮಂದಿರ್ಲೊಂಜಿ ಕೈ ಚಪ್ಪಾಳಿದ ಪ್ರೋತ್ಸಾಹ ಕೊರಡೊಂದು ಕೇಂಡೋಣ್ವ. ಬಂದಳೆ ಬಾರಿ ಪೊರ್ಲುಡು ಜ್ಯೋತಿ ಪ್ರಜ್ವಲನ ಮನದಿದೆ. ಇನ್ನಿತ ಈ ಉದೀಪನದ ಲೇಸಿಗೆ ಚಾಲನೆ ಕೊರದಂಚಿತನ ಮಾನ್ಯಂತಾಯರು ಶ್ರೀಯುತ ಶ್ರೀರಾ ಶ್ರೀನಿವಾಸ ಭಟ್ರು ಸೇರಿನಂಚಿತನ ಮಾಂತ ಬಿನ್ನೆರೆಲ್ಲ ಉದ್ದೇಶದಿದೆ ರಡ್ಡೆ ಉದೀಪನದ ಪಾತೆರನು ಪಾತೆರಡು ಒಂದು ಆರೆಡ ಭಿನ್ನನ ಭಿನ್ನ ಮಾಡ್ತನ್ವೆ.
ಮಾತ್ರ ಗೊತ್ತಿರುವಂಥದ್ದು. ಆದ ಕಾರಣ ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ ಇದರಲ್ಲಿ ಮಕ್ಕಳಿಗೆ ಒಂದು ಮಾಹಿತಿ ಆಗಿರುವಂತಹ ಒಂದು ಕೃಷಿಯನ್ನು ಯಾವ ರೀತಿ ಆರಂಭ ಮಾಡುವುದು, ಅದೇ ರೀತಿ ಆರಂಭ ಮಾಡಿದ ಮೇಲೆ ಕೃಷಿಯನ್ನು ಯಾವ ಈಗ ಬಿತ್ತನೆ ಮಾಡುವುದು, ಬಿತ್ತಿದ ಮೇಲೆ.
ಮಾತ ಬಿನ್ನೆರುಳ್ಳರು ಅಂಡ ಪಾತೆರುಣ ಪೊರ್ತ ಇಂದತ್ತು ಪೊರ್ತು ಮೀರುಂಡು ಬರ್ಸ ಬರೋಣದುಂಡು ಐಡ್ದವರ ಅಕ್ಳೆ ಮನಸ್ಸುಟೆ ಎಡ್ಡೆಪ್ಪುನು ಬಯಕೊಂಡು ಬೇರು.
ಐದಾವರ ಈ ಉದಿಪನದ ಕಾರ್ಯಕ್ರಮವು ಈಡೆಗೆ ಉಂತಾಕ ಸೇರಿನಂಚಿತ್ತನ ಬತ್ತಿನಂಚಿತ್ತನ ಮಿತ್ತ ಜಾವಡಿ ಕುಳ್ಳಿನಂಚಿತ್ತನ ಮಾಂತ ಬಿನ್ನೆರುಗಳ ಸೊಲ್ಮೆಲಿನ ಸಂದಾವ ನಣ ನಣ ಇಪ್ಪುನವು ನಣತ್ತ ಅತಿ ಪ್ರೇಕ್ಷಣೀಯವಾಯಿನಂಚಿನ ಅತಿ ಕೌತುಕಮಯವಾಯಿನಂಚಿತನ ಕಾರ್ಯಕ್ರಮಕ್ಕೂ ನಮ್ಮ ಮುಂದಾಪ ಎಸ್ ವಿ ಭಟ್ರ ಬಿಗಿಲಿನ ಕೊರದು ಚಂದ್ರನ ಕೈಟ್ ಬಿಗಿಲಿನ ಕೊರದು ಈ ಕಾರ್ಯಕ್ರಮಕ್ಕೂ ಚಾಲನೆ ನೀಡಿರು ಆರೆಗ್ಲ ಸೊಲ್ಮೇಲು. ಐದನೇ ತರಗತಿಯವರೆಗಿರುವಂತಹ ಮಕ್ಕಳು ಮುಂದೆ ಬಂದು ನಿಲ್ಲಬೇಕು. ಈಗ ಉಳಿದಂತಹ ಎಲ್ಲ ಸ್ಪರ್ಧೆಗಳಿಗೆ ಚಾಲನೆ ಲಭಿಸುವಂತಹ ಸುಸಮಯ ಇದು. ಸ್ಪರ್ಧೆ ಜೋಕುಳು ತಯಾರಾವಣದುಳ್ಳರು. ಎಲ್ಲರ ಕೈ ಚಪ್ಪಾಳೆಯ ಪ್ರೋತ್ಸಾಹ ಇರಲಿ ಮಕ್ಕಳಿಗೆ. ನಿಮ್ಮ ಕೈ ಚಪ್ಪಾಳೆಯ ಪ್ರೋತ್ಸಾಹವೇ ಇವರಿಗೆ ಶಕ್ತಿ ನೀಡಬೇಕಷ್ಟೇ. ಬಹಳ ಕಷ್ಟಪಟ್ಟು ಮಂದಗತಿಯಿಂದ ಆಟ ಮುಂದುವರಿತಾ ಇದೆ. ಬಿಡಬೇಡಿ ಮಕ್ಕಳೇ, ನಿಮ್ಮ ಶಕ್ತಿಯನ್ನು ಪೂರ್ತಿ ಉಪಯೋಗಿಸಿ. ಮಕ್ಕಳೇ ಬದಲಾಯಿಸಿಕೊಳ್ಳಿ, ಕೂತಕೊಳ್ಳಿರಿ. ಕೈ ಚಪ್ಪಾಳೆಯ ಪ್ರೋತ್ಸಾಹ ಇರಲಿ. ಆತ್ಮೀಯ ಬಂಧುಗಳೇ, ಇಂದಿನ ಈ ದಿವಸವಿಡೀ ಈ ಕೆಸರು ಗದ್ದೆಯ ಸ್ಪರ್ಧೆ ನಡೆಯುವಂಥದ್ದು ಊರ ನಿರೀಕ್ಷಿಸಬಹುದು. ಒಬ್ಬ ಒಬ್ಬ ಕೈ ಚಪ್ಪಾಳೆಯ ಪ್ರೋತ್ಸಾಹ, ಕೈ ಚಪ್ಪಾಳೆಯ ಪ್ರೋತ್ಸಾಹ ಇರಲಿ. ಮುನಾಜಿಲ್ಲದೆ ಕೈ ಚಪ್ಪಾಳೆ ಕೊಡೋಣ.
ಒಬ್ಬೊಬ್ಬ ಸ್ಪರ್ಧಿಯು ಕೆಸರೊಡನೆ ಹೋರಾಟ ನಡೆಸ್ತಾ ಇದ್ದಾನೆ. ಕೆಸರಿನೊಂದಿಗೆ ಹೋರಾಟ ನಡೆಸಿ ಸ್ಪರ್ಧೆಯಲ್ಲಿ ಭಾಗಿಗಳಾಗುತ್ತಾ ಇದ್ದಾರೆ. ಬೀಳಬಹುದು, ಎದ್ದು ಓಡಿ. ಮುಂದುವರಿಕೆಯಾಗುತ್ತಾ ಇದೆ. ಹತ್ತು ಸುತ್ತುಗಳ ಬಳಿಕ ತಲೆಯನ್ನು ಸುತ್ತಲೇ ನೋಡಿಕೊಂಡು ಟಚ್ ಪಾಯಿಂಟ್ ಅನ್ನು ಮುಟ್ಟಬೇಕು. ರೆಡಿ? ಬಾಬಾ ಬಾಬಾ ಬಾಬಾ, ಕೈ ಚಪ್ಪಾಳೆ ಇರಲಿ, ಕೈ ಚಪ್ಪಾಳೆ ಇರಲಿ, ಕೈ ಚಪ್ಪಾಳೆ ಬರಲಿ. ಬಹಳ ಕೌತುಕಮಯ ಆಟ. ಹತ್ತು ಸುತ್ತುಗಳನ್ನು ಪೂರ್ತಿಗೊಳಿಸಿ ಸ್ಪರ್ಧಾಳುಗಳ ಓಟ ಆರಂಭ ಆಗಿದೆ. ಟಚಿಂಗ್ ಪಾಯಿಂಟ್ ಅಲ್ಲಿ ಒಬ್ಬೊಬ್ಬ ಸ್ಪರ್ಧಾಳು ಮುಟ್ಟಬೇಕಾಗಿದೆ. ಬಹಳ ಕೌತುಕಮಯ ಬರಲಿ, ನಿಮ್ಮ ಪ್ರೋತ್ಸಾಹವೇ ಇವರಿಗೆ ಶಕ್ತಿ ತುಂಬುವಂಥದ್ದು. ಓಡಿ ಮಕ್ಕಳೇ ಓಡಿ, ಬಿದ್ದರೆ ಎದ್ದು ಓಡಿ. ಅತ್ತ ಇತ್ತ ಎಲ್ಲ ವೀಕ್ಷಿಸುವಂತಹ ಬಂಧುಗಳು ಕೈ ಚಪ್ಪಾಳೆಯನ್ನು ನೀಡಿ. ನಿಮ್ಮ ಒಂದೊಂದು ಕೈ ಚಪ್ಪಾಳೆಯ ಪ್ರೋತ್ಸಾಹವು ಇವರಿಗೆ ಶಕ್ತಿ ತುಂಬುತ್ತದೆ. ಓಡಿ ಬಂಧುಗಳೇ, ಮಕ್ಕಳೇ ಓಡಿ, ಬಿದ್ದರೆ ಎದ್ದು ಓಡಿ, ಕೂಡದಿದ್ದರೆ ಹಿಂದೆ ಬನ್ನಿ. ಹಿಂದಕ್ಕೆ ಓಟ. ಸ್ಪರ್ಧೆ ಆರಂಭವಾಗಿದೆ. ಕೈ ಚಪ್ಪಾಳೆಯ ಪ್ರೋತ್ಸಾಹ ಇರಲಿ. ಏಳುತ್ತಾ ಇದ್ದಾರೆ, ಬೀಳುತ್ತಾ ಇದ್ದಾರೆ, ಬಿದ್ದವರು ಎದ್ದು ಓಡುತ್ತಾ ಇದ್ದಾರೆ.
Greed has poisoned men's souls. It's barricaded the world.
ಕೈ ಚಪ್ಪಾಳೆ ಇರಲಿ. ಲಭಿಸ್ತಾ ಇದೆ. ಮಾರ್ಗಸೂಚಿಯನ್ನು ಶ್ರೀಯುತ ಚಂದ್ರಶೇಖರ್ ಅವರು ಚೇತನ್ ಮತ್ತು ಲೋಕೇಶ್ ಇವರಿಗೆ ಹಸ್ತಾಂತರಗೊಳಿಸ್ತಾ ಇದೆ ಇದ್ದಾರೆ. ಮಾರ್ಗಸೂಚಿ ಈಗಾಗಲೇ ಹಸ್ತಾಂತರಗೊಂಡಿತು. ನಿಧಿ ಶೋಧನಾ ಸ್ಪರ್ಧೆಗೆ ಚಾಲನೆ ಲಭಿಸಿತು. ವಂದನೆಗಳು.
ಪೂರ್ಣಗೇತ ಖುಷಿಯಾವೋ ಡೆನ್ನ ಡೆನ್ನಾನ ಡೆನ್ನ ಡೆನ್ನ ಡೆನ್ನಾನ.
ಹಗ್ಗ ಜಗ್ಗ.
One, two, three.
ಅಬಾಬ್ ಅಬಾಬ್ ಎಲ್ಲ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಿ. ಪ್ರಥಮ ಪಂದ್ಯವನ್ನು ಕೂಡ ಬಹಳ ಜಿದ್ದಾಜಿದ್ದಿಂದ ಕೂಡಿದಂತಹ ಪಂದ್ಯ, ಹತ್ತು ನಿಮಿಷಗಳ ಕಾಲ ವಿಜಯಲಕ್ಷ್ಮಿ ಚಂಚಲೆಯಾಗಿತ್ತು. ಈಗ ಎರಡು ತಂಡಗಳು ಕೂಡ ಬಿಡದಂತೆ ಅತ್ಯಂತ ಅದ್ಭುತವಾದ ಪ್ರದರ್ಶನ. ಅಬಾಬ್ ಎಳೆರಿ ಈ ಬಾರಿ ವಿಜಯಿಯಾದಂತಹ ತಂಡ ರವಿ ಅತ್ಯಂತ ಸುಲಭವಾಗಿ. ವೈಪುಲ ಈ ಬಾರಿ ಮನೋಜ್ ಮತ್ತು ತಂಡ. ನೋಡಿ, ತುಳುನಾಡಿನ ಹೆಮ್ಮೆಯ ಕೆಲಸ, ನೇಗಿಲನ್ನು ಹೊತ್ತ ಎರಡು ಎತ್ತುಗಳು ಸುಂದರವಾಗಿ ನಮ್ಮ ಗದ್ದೆಯನ್ನು ಉಳ್ತಾ ಇದ್ದಾವೆ. ಮನೋಜ್ ಮತ್ತು ತಂಡ ಈ ಬಾರಿ ಪುನಃ ವಿಜಯಿಯಾಗಿ ಈ ಪಂದ್ಯಾಟವನ್ನು ಗೆದ್ದುಕೊಂಡಿದೆ. ಮನೋಜ್ ಮತ್ತು ತಂಡ ಮತ್ತು ಸದಸ್ಯರಿಗೆ ಅಭಿನಂದನೆ ಇದ್ದೇವೆ. ಮಹಿಳೆಯರ ಓಟದ ಸ್ಪರ್ಧೆ ಮುಂದಕ್ಕೆ ನಡೆಯಲಿದೆ. ಗೆದ್ದಂತಹ ಪ್ರಸಾದ್ ಇವರಿಗೆ ಅಭಿನಂದನೆಯನ್ನು ಸೂಚಿಸ್ತಾ ಈ ಬಾರಿ ಸುಬ್ರಹ್ಮಣ್ಯ ಭಟ್ ಮೆಲ್ಲ ಪಂಜ ಇವರು, ಅದೇ ರೀತಿಯಾಗಿ ರವಿ ಕನಿಯಾಲ, ಹಾ ಪ್ರಸಾದ್ ಅವಳಮಠ ಇವರನ್ನು ಒಂದು ಅದ್ದೂರಿಯಾದ ಸಮಾರಂಭದೊಂದಿಗೆ ಆಹ್ವಾನಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಚಪ್ಪಾಳೆಯೊಂದಿಗೆ ಈ ದೃಶ್ಯವನ್ನು ಸವಿಬಹುದು. ಮಹಿಳೆಯರ ಓಟ ಸ್ಪರ್ಧೆಗಾಗಿ.
ಬರೋರ ತೂಲೆಗೆ ಇಟ್ಟು ದಾಯ್ತ ಮಾತೊಂಡು
ತೂಪ್ಲಕ ಇಜ್ಜಿ ಮೂಡಲ್ಲ ಜೀವ ಜೊತೆ
ತೂಲೆ ಬಂಗಾರ
ಬಂಗಾರ ಬೊಕ ಪವನ ಬೊಕ್ಕ ಒಂದುಂಡಿ ಬಂಗಾರ ನಾಣ್ಯ, ಬಂಗಾರ ನಾಣ್ಯ, ಬಂಗಾರ ನಾಣ್ಯ.
ಒಂಜಿ ಬಾಣೆ.
ಕುಡಂಜಿ ಬಂಗಾರ ನಾಣ್ಯ.
ನೋಡಿ, ಬಂಗಾರ ಬೆಳ್ಳಿ ಎಲ್ಲ ಇದ್ದ ಇದನ್ನು ಚೇತನ್ ಅವರು ತಮ್ಮದಾಗಿಸಿಕೊಂಡಿದ್ದಾರೆ. ಜೋರಾದ ಚಪ್ಪಾಳೆ. Yes. ಊಟ ಆಗದವರು ದಯವಿಟ್ಟು ಊಟ ಮಾಡಿ.